ಯಾರು ಅಡ್ಡ ಹೋಗಿದ್ದು? ಓ, ನಾನು ಎ ಬಿ ಎಸ್ ಆಫ್ ಮಾಡಿಲ್ಲ, ನಂದಾಯ್ತು. ಸೊ ಸ್ನೇಹಿತರೆ, ಇವಾಗ ನಮ್ಮ ಸುಮಂತ್ ಅವರು ಗಾಡಿ ಓಡಿಸ್ತಾ ಇದ್ದಾರೆ. ನನ್ನ ಗಾಡಿ ನೋಡ್ತಾ ಇರ್ಬೋದು, ಅಣ್ಣ ಆಲ್ರೆಡಿ ಬೀಳಿಸ್ತಾ. ಹೌದೌದು, ಕರೆಕ್ಟು. ನಿಂಗೆ ವೀಲ್ ಸ್ಪಿನ್ ಆಗಬೇಕಾ ಆಗಬಾರ್ದಾ? ಮತ್ತೆ ಆಫ್ ಮಾಡ್ಕೊ. ಅವನು ಯಾರೋ ಗಾಡಿ ಲೆಕ್ಕ ಹಾಕ್ತವನೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಅಂತ. ನಾವೇ ಅನ್ಸುತ್ತೆ ಇಲ್ಲಿ ಬಂದಿರೋದು. ಯಾರು ಇವರು? ಎಣ್ಣೆ ಹೊಡ್ಕೊಂಬಂದ್ರ? Bye bye,
ಅದೇ ಬಟ್ ಚೆನ್ನಾಗಿದೆ ಪ್ಲೇಸು.
thank you thank you. ಹಾಂ, ಸಖತ್ತಾಗಿದೆ. ನಾವು ಹಿಂಗಿಂದ ಬರಬೇಕಿತ್ತು, ನಮ್ಗೆ ಯಾರೋ ಅಲ್ಲಿ ಬೇರೆ ದಾರಿ ಹೇಳಿದ್ರು.
ಹೌದಾ?
ಆ ಸ್ವಲ್ಪ ರೂಟ್ ಚೇಂಜ್ ಆಯಿತು. ಈಗ ಹೋಗ್ತಾ ಇಳಿಸ್ಕೊಂಡು ಹೋಗ್ಬೇಕಷ್ಟೆ.
ಎಷ್ಟು ಕಿಲೋಮೀಟರ್ ಗ್ರೂಪು
ಹಾಂ,
ಬಡೇಶ.
ಆಯ್ತು, ಸ್ವಲ್ಪ ಕ್ಯಾಮ್ರಾ ತೆಗೆದು ಬಿಡಿ, ಹೆಲ್ಮೆಟ್ ಫೋಟೋ ತೆಗೆದುಕೊಳ್ಳೋಣ. ತೆಗೆದ್ರು ಹಂಗೆ.
ಅಲ್ಲ, ಯೂಟ್ಯೂಬಲ್ಲಿ ಎಲ್ಲ ಬರ್ಬೇಕು, ಯೂಟ್ಯೂಬಲ್ಲಿ
ಹಾಂ, ಬರ್ತಾರೆ ಬರ್ತಾರೆ,
ಹಾ,
ಎಲ್ಲ ಇಷ್ಟ ಬರ್ಬೇಕು.
ಎಲ್ಲ ಬರ್ತಾರೆ, ಎಲ್ಲ ರೆಕಾರ್ಡ್ ಆಗ್ತಿದೆ.
ಎಲ್ಲ ಬರ್ತಾರೆ.
ಆಯ್ತಾ? ಓಕೆ ಓಕೆ ಸರಿ. ಯಾವ ನಾಳೆ ಆಗ್ತೀರಾ?
ಹಾಂ, ಅಲ್ಲ, ಎರಡು ದಿನ.
ಇಲ್ಲ, ಇನ್ನೊಂದು ಮೂರು ದಿವಸ.
ಎರಡು ದಿನ.
ಹಾಂ,
ಯೂಟ್ಯೂಬ್ ಹೆಸರು?
ಹಾಂ, ಏ ಈ ಕಡೆ ನೋಡ ರುದ್ರ,
Himalayan Shetty.
ಈ ಕಡೆ ನೋಡ ರುದ್ರ, ಏ ಹಿಂತಿರ್ಕಳ ಮುಂದೆ
ಇಲ್ಲಿ ನೋಡ, ಅಲ್ಲಿ
ಹಾಂ,
ಅತ್ತ ನೋಡ್ಲಾ?
ಅಲ್ಲಿ ಅಲ್ಲಿ ನೋಡು.
Super, thank you.
Okay, ವೀಕೆಂಡಲ್ಲಿ trip, Every weekend.
ನಾವು every weekend.
Next ಎಲ್ಲಿ?
ನೆಕ್ಸ್ಟ್ ಈಗ ಹೋದ್ರೆ ಮಡಿಕೇರಿಗೆ ನೆಕ್ಸ್ಟ್ ವಾರ.
ಮಡಿಕೇರಿ.
ಹಾಂ
ಹೇಳ್ತೇವೆ ಬಿಡಿ, ಎಲ್ಲ ಸಬ್ಸ್ಕ್ರೈಬ್ ಆಯ್ತೀವಿ.
ಹಾಂ, thank you sir. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. ಸಿಗೋಣ, thank you, bye ಬಾಯ್, ಸಿಗೋಣ, ಬಾಯ್.
ಶೆಟ್ಟಿ ಫ್ಯಾನ್ಸ್ ಫುಲ್ಲು ಫೋಟೋಸ್ ತೊಗೊತವ್ರೆ. ಸುಂತು ಹೋಗೇಂದ್ರ ಅಣ್ಣ ಶೆಟ್ಟಿ ಫ್ಯಾನ್ಸು, ಅಯ್ಯೋ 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 ಫುಲ್ಲು ಫ್ಯಾನ್ಸ್ ಎಲ್ಲರಿಗೂ. ಎಲ್ಲ ಸೆಕೆಂಡ್ ಕೊಡ್ಕೊಂಡು ಎಲ್ಲ ಫೋಟೋಸ್ ತಗೊಂಡ್ರು ಇಷ್ಟೊತ್ತು. ಒಳ್ಳೆ ಕ್ರೇಜಿ ಅಂದ್ಕೊಳ್ಳಿ.
Film ಹಾಕ್ಬೇಕಂತ
ಹ್ಞೂ, ಎಲ್ಲ ಫ್ಯಾನ್ಸು ಶೆಟ್ಟಿಗೆ ಹಿಂಗೆಲ್ಲ ಫುಲ್ಲು ಫ್ಯಾನ್ಸು, ಫ್ಯಾನ್ ಫಾಲೋಯಿಂಗ್ ತುಂಬ ಚೆನ್ನಾಗಿದೆ. ಸರಿ, ಇವಾಗ ನಾವು ಟ್ರಯಲ್ನ ಕಂಟಿನ್ಯೂ ಮಾಡ್ತೀವಿ.
ಅಣ್ಣ ತಾತ ನೋಡ್ರಿ, ನಾವೇನು ಆಫ್ ರೋಡ್ ಮಾಡೋದು? ಹಾಂ ನೋಡಿ ಸ್ನೇಹಿತರೆ, ನಾವೇನು ಆಫ್ ರೋಡ್ ಮಾಡೋದು? ತಾತ ಅವರು. ಹಾಂ, ಕಾಲಲ್ಲಿ ನರಗಳು ನೋಡಿ ಬೈ. ಬಾ ಬಾ ಬಾ. ಇವತ್ತು ಹುಲಿನೇನ ಲೀಡು ಪ್ರಶಾಂತ್ ಅವರ? ಅಲ್ಲೇ ಮಟನ್ ಊಟ ಇದೆ, ಮಟನ್ ಊಟಕ್ಕೆ ಬಂದವ್ರೆ. ಓಕೆ, ಇಳ್ಸೋಣ ಅದಕ್ಕೇನಂತ. ಅಲ್ಲ, ನೀನು ಬಿಡಲ್ಲ ಬಿಡು, ನನಗೆ ಗೊತ್ತು. ಹಾಂ, ಯಾರು ಇವರು?
ನನ್ನ ಗಾಡಿನ ನಾನು ಓಡಿಸ್ತಾ ಇರೋದು ಹೆಂಗೆ ಅನ್ನೋದು ಇವತ್ತೇ ನೋಡ್ತಾ ಇರೋದು ನಾನು. ಓ ಯಾಕಪ್ಪ ಗೌಡ, ಬಾಯ್ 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 ಬಾಯ್. ನೀನು ಹತ್ತಿದ್ದಲ್ಲ ಪಶ್ಚಿಮ ಭಾಗದಲ್ಲಿ ಅವತ್ತಂತೂ ಅಲ್ಟಿ ಯಾರೋ ಬಾಯ್ ತಿಗ ಮುಚ್ಕೊಂಡು ಹೋಗಲ್ಲ, ನಮ್ದೇ ನಮ್ದಾಗೈತಿ ಇಲ್ಲಿ. ಅದು ತುಂಬ ಪರ್ಸ್ನಲ್ ಆಗಿತ್ತು ಗುರು ಅದು. ಬಾಯ್ ಆಫ್ಟರ್ ಲಾಂಗ್ ಡೇಸ್ ಹಿಂಗೆ ಎಂಜಾಯ್ ಮಾಡಿರೋದು ನಾವುಗಳು. ಓಹೋ, ಇಂಕ್ಲೈನ್ ಜೋರಾಗಿದೆಯಾ ಗುರು ಇಲ್ಲಿ, ಚೆನ್ನಾಗಿದೆ. ನಾನು ಯಾಕೆ ಲೆಫ್ಟಿಗೆ ಬಂದೆ? ಓ ಬಿದ್ದ ಮನೋಜ, ಮನೋಜ ಬಿದ್ದ. ಯಾರು ಆಟೋ ಹೋಗಿದ್ದು? ಸ್ಲಿಪ್ ಆಯ್ತಾ? ಏನಾಗಲ್ಲ ಬಿಡಿ, ಏನಾಗಲ್ಲ, ಏನೂ ಆಗಲ್ಲ. ನಿಂಗೇನಾಗಿಲ್ಲಲ್ಲ?
ರೋಲರ್ ರೋಲರ್ ಕಟ್ಟಾಗಿದೆ, ಓಕೆ ಪರವಾಗಿಲ್ಲ.
ಪರವಾಗಿಲ್ಲ ಪರವಾಗಿಲ್ಲ. ಎತ್ತಿ ಗಾಡಿ ಎತ್ತಿ, ಹುಷಾರು ಮಚ್ಚ. ಎನ್ನ ಮಚ್ಚಾನು ಬೇಡ ಬೇಡ ಬಿಡು ಬೇಡ,
ಸ್ಟ್ಯಾಂಡ್ ಹಾಕ್, ಸ್ಟ್ಯಾಂಡ್ ಹಾಕ್ ಫಸ್ಟು.
ಏನಿಲ್ಲ ಏನಿಲ್ಲ,
ಸ್ಟ್ಯಾಂಡ್ ಹೇಳಿ. ಹಾಂ,
ಅದೆಲ್ಲ ನಾರ್ಮಲ್. ತುಂಬ ಲೂಸ್ ಇದೆ ಮಡ್ಡು.
ಓಕೆ, ಗಾಡಿ
ಸ್ಲೈಡರ್ ಇದಾಗಿ ಬಿಟ್ಟಾಕ್ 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 ಬಿಟ್ಟಾಕೋ, ಸ್ಲೈಡರ್ ಸಿಗುತ್ತೆ.
ಹಾಂ
ಹಾಂ,
ಹಾಂ ಹಾಂ
ಕಾರ್ ಬರ್ತಾ ಇದೆ, ಒಂಚೂರು ಸೈಡ್ಗೆ ಹಾಕೊಳ್ರಿ.
ಮನೋಜ್ ಮನೋಜ್ ಸೈಡ್ಗೆ ಹಾಕೋ ಗಾಡಿನ. ಇನ್ನೇ ಓಡೋದು ಅಷ್ಟೇ ಬಿಡು, ಏನಿಲ್ಲ, ಅದು ಗಾಡಿ ಅಷ್ಟೇ, ಅದು ಇದೋಗಿದೆ,
ಏನು
ಏನಾಗಿಲ್ಲ ಬಿಡು, ಏನಿಲ್ಲ, ಪವರ್ ಅಷ್ಟೇ ಅದು.
ನಡ್ರಿ ಓಡೋಣ.
ಕಾರ್ ಬನ್ನಿ, ಕಾರ್ ಬನ್ನಿ.
ಹಾಂ ಹಾಂ, ಸುಮಂತಗೆ ನಮ್ಮ ಮೇಲೆ ಇದಾವೆ ಇಲ್ಲವು. ಓ ಬಂದ್ಬಿಟ್ರಾ? ಓ ಹಿಂದೆ ನೀವೇ ಲಾಸ್ಟ್ ಆಗಿದ್ರೆ. ಬನ್ನಿ ಬನ್ನಿ ಬನ್ನಿ, ಹುಷಾರು ಹುಷಾರು, ಸೆಂಟ್ರು ಬೇಡ, ರೈಟಲ್ಲೇ ಬನ್ನಿ. ಮೈನ್ ರೋಡ್ ಬಂತು, ಮೈನ್ ರೋಡ್. ಅಲ್ಲೊಂದು ಕೆರೆ ಇದೆ ಗುರು, ಕೆರೆ ಕೆರೆ. ಏನಿಲ್ಲ, ಇವನು ಮನೋಜ ಬಿದ್ದ ಇಲ್ಲಿ. ಏನಾಯ್ತು ಗುರು? ಪಾಪ.
ಹಾಂ, ಯಾರು ರೆಕಾರ್ಡ್ ಮಾಡ್ಕೊ ಯಾರು ರೆಕಾರ್ಡ್ ಮಾಡ್ಕೊಂಡ್ರಾ? ಆಗಿದ್ಯಾ? ವಾ ಸರಿ, ಆವಾಗ ಬಂದಿದೆಯಲ್ಲಪ್ಪ ಇಲ್ಲೇ ಮೇಲ್ ಬಿಟ್ಬಿಟ್ಟು ಬಾರಪ್ಪ ಅಂತಾರೆ. ಹ್ಞೂ ಹ್ಞೂ ಬರೀ ಎಣ್ಣೆ ಓಟಿ ಪ್ಯಾಕೆಟು ಥಮ್ಸಪ್ಪು ಬರೀ ಅದೇ ಇರೋದು. ಹ್ಞೂ ನಡೀರಿ ನಡೀರಿ. ಹ್ಞೂ ಬತ್ ಹಾಂ ನಡೀರಿ. ಹ್ಞೂ ಸ್ನೇಹಿತರೆ, ಯಾವುದೋ ಒಂದು ಸುಮಂತ್ ಅವರು ಒಂದು ಬೆಟ್ಟ ಹುಡುಕಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಈಗ. ಫುಲ್ಲು ಯೂಟರ್ನು. ಈ ಘಾಟ್ಗೂ ನಮಗೂ ಏನೋ ನ ಅಜ್ಜ ಅದೇನೋ ನಂಟಂತಾರಲ್ಲ, ಅದಿದೆ ಗುರು. ಹಾಂ ಬಾ ಮೇಲೆ. ನೀನೇನು ಫೋನಲ್ಲಿ ಮಾತಾಡ್ತಾ ಇದೆಯಾ, ಯಾವ್ದ್ರಲ್ಲಿ ಮಾತಾಡ್ತಾ ಇದೆಯಾ? ಬಾ ಮತ್ತೆ ಒಳಗೆ ಬಾ, ಫುಲ್ ಬಾ, ಫುಲ್ ಕೆಳಗೆ ಬಾ, ಫುಲ್ ಕೆಳಗೆ ಒಳಗೆ ಬಾ. ಗಾಡಿ ಎಲ್ಲೋ?
ಎಲ್ಲ ಅಲ್ಲಿದೆ ಕಣೋ, ಇಳಿಯ ನಿಮಿಷ
ಯಾಕೆ?
ಆಗಲ್ಲ.
ಹೌದಾ?
ಇಲ್ಲಿ ಎಲ್ಲಿ ತೋರಿಸ್ತೀನಿ.
ಸೊ ಸ್ನೇಹಿತರೆ, ಇಲ್ಲಿ ಮುಗಿಸ್ಕೊಂಡ್ವಿ. ಸೊ ಹೊರಡ್ತಾ ಇದ್ದೀನಿ, ಮುಗೀತು ಇಲ್ಲಿಗೆ ನನ್ನ ಬ್ಲಾಗು. ಸೊ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ನಿಮ್ಮಲ್ಲಿ ಓಡ್ತಾ ಇರ್ಬೋದು ನನಗೆ ಹಿಮಾಲಯ ಇಷ್ಟೆಲ್ಲ ರೈಡ್ ಮಾಡಿ ಟ್ರಯಲ್ ಮಾಡಿ ಏನು ಅನಿಸಿದೆ ಅಂತ. ಬಟ್ ನನಗನ್ಸೋ ಪ್ರಕಾರ ಇದು ಫೋರ್ ಹಂಡ್ರೆಡ್ ಸಿ ಸಿಲಿ ಹಿಮಾಲಯನ್ ಫೋರ್ ಲೆವೆನ್ ತೊಗೊಳಕ್ಕಾಗದೆ ನನಗೆ ಹಿಮಾಲಯನ್ ಬೇಕು ಅನ್ನೋರು ಈ ಗಾಡಿ ತೊಗೋಬೋದು. ಪವರು ಟಾರ್ಕು ಎಲ್ಲದರಲ್ಲೂ ಹೋಲ್ಸಿದ್ರೆ ಫೋರ್ ಲೆವೆನ್ಗಿಂತ ಬೆಟರ್ ಆಗಿದೆ. ನನ್ನ ನನಗೆ ಬೇರೆ ಅವರ ಪ್ರಾಬ್ಲಮ್ಸ್ ಬಗ್ಗೆ ನನಗೆ ಐಡಿಯಾ ಇಲ್ಲ, ಈಗ ನಾನು ಓಡಿಸಿರೋ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಬಟ್ ನೆಕ್ಸ್ಟ್ ಲೆವೆಲ್ ಇದೆ ಗಾಡಿ. ಈ ಗಾಡಿನ ಹೈ ಎಂಡ್ ಬೈಕ್ಸ್ ಇಟ್ಟಿರೋರು, ನಾನು ರ್ಯಾಲಿ ಮಾಡಬೇಕು, ಆಫ್ ರೋಡ್ ಮಾಡಬೇಕು ಅಂತ ಇರೋರು ನೆಕ್ಸ್ಟ್ ಲೆವೆಲಾಗಿ ಮಾಡಿ ಮಾಡಿಸ್ಬೋದು ಇದನ್ನು. ಅದು ಬಿಟ್ಟು ಬೇರೆ ಏನು ಅಂತ ಅಂದರೆ ಆಫ್ ರೋಡಲ್ಲಿ ಏನೇ ಆಗಲಿ ಆನ್ the ಗೋ ನಾವು ಆಫ್ ಮಾಡ್ಕೊಬೋದು ಎ ಬಿ ಎಸ್ ಎಲ್ಲ. ರ್ಯಾಲಿ ಓಡೋರು, ಆಫ್ ರೋಡ್ ಹೋಗೋರು, ನನಗೆ ಹೈ ಎಂಡ್ ಬೈಕ್ಸ್ ಇದೆ, ನನಗೆ ಒಂದು ಒಳ್ಳೆ ಬೈಕ್ ಬೇಕು, ಎಕ್ಸ್ಪಲ್ಸ್ ಬಿಟ್ಟು ನನಗೊಂದು ಒಳ್ಳೆ ಬೈಕ್ ಬೇಕು ಅಂದರೆ ಇದೇನೆ ಸ್ನೇಹಿತರೆ. ಇದೊಂದು ಒಳ್ಳೆ ಟೂರಿಂಗ್ ಬೈಕು ಹೌದು, ಆಫ್ ರೋಡ್ ಮಾಡೋದಕ್ಕೂ ಹೇಳಿ ಮಾಡಿಸಿದ ಬೈಕು ಹೌದು. ನೋಡೋದಕ್ಕೆ ಬಲ್ಕಿಯಾಗಿ ಕಾಣುತ್ತೆ, ಬಟ್ ತುಂಬ ಲೈಟ್ ಫೀಲ್ ಅನಿಸುತ್ತೆ ಗಾಡಿ ಓಡಿಸ್ಬೇಕಾದ್ರೆ, ಏನು ಅಂತ ಕಷ್ಟ ಏನು ಅನಿಸಲ್ಲ. ಸೊ ನೀವು ತುಂಬ ರಿವ್ಯೂಸ್ಗಳು ನೋಡಿರ್ತೀರ, ಬಟ್ ನನಗೊಂದು ಟೆಸ್ಟ್ ಟ್ರಯಲ್ ಬೇಕಿತ್ತು ಈ ಗಾಡಿದು, ಸೊ ಅದಕ್ಕೆ ಮಾಡಿದೆ. ನಾನೇನೇನು ಬೇರೆ ರಿವ್ಯೂಸ್ ಎಲ್ಲ ನೋಡಿದ್ದೆ, ಏನು ಅಷ್ಟಕ್ಕಷ್ಟೇ, ಅವ್ರು ಹೇಳೋದಕ್ಕೂ ನಾನು ಓಡಿಸ್ತಾ ಇರೋದಕ್ಕೂ ಸಂಬಂಧನೇ ಇಲ್ಲ. ಬಟ್ ಎಲ್ಲ ನೆಗೆಟಿವೇ ಹೇಳ್ತಾರೆ, ಏನು ಅನ್ನೋದು ಗೊತ್ತಿಲ್ಲ. ನನಗಂತೂ ಅಂತ ನೆಗೆಟಿವ್ಸ್ ಏನೂ ಕಾಣಿಸ್ಲಿಲ್ಲ. ಬಟ್ ಲೋ ಆ್ಯಂಡ್ ಟಾರ್ಕ್ ಮಾತ್ರ ಒಂದು ಸ್ವಲ್ಪ ವರ್ಸ್ಟ್ ಆಗಿದೆ. ಫ್ಯೂಯಲ್ ಎಕ್ಸ್ ಪ್ರೋ ಹಾಕಿಸ್ಕೊಂಡ್ಬಿಟ್ರೆ, ಇಲ್ಲ ಫ್ಯೂಯಲ್ ಎಕ್ಸ್ ಹಾಕಿಸ್ಕೊಂಡ್ರೆ ಸಾಕು, ಆರಾಮಾಗಿ ಆಗುತ್ತೆ. ಅಟ್ಲೀಸ್ಟ್ ಅದಾರು ಡಿವೈಸ್ ಮಾಡಿದ್ರಲ್ಲ ನಮ್ಮ ರೇಸ್ ಡೈನಾಮಿಕ್ಸ್ ಅವರು, ಅದು ಖುಷಿ ಪಡಬೇಕು. ಏನ್ಲಾ ಯಾಕ್ಲಾ? Himalayan Shetty, Himalayan Shetty. ಏನು ಬೆಳಗಿಂದ ಇದೇನಾ? ನಾನು ಕ್ಯಾಶ್ ಇಟ್ಕೊಂಡು ಓಡಾಡಲ್ಲ ಮಗ. ಇಲ್ಲ ಮಗ, ನಾವು ಕ್ಯಾಶೇ ಕ್ಯಾರಿ ಮಾಡಲ್ಲ. ಹಾಕ್ತೀನಿ ಬಿಡು. ಸೊ ಸ್ನೇಹಿತರೆ, ನೂರೈದ್ರ ಮೇಲೆ ಹೋಗಂಗಿಲ್ಲ ಹಾಗೆ ಹೇಗೆ ಅಂತ ಕೇಸ್ಗಳಿದೆ. ಆರಾಮಾಗಿ ಬರ್ತಾಯಿದ್ವಿ. ಪೊಲೀಸ್ ಅಣ್ಣ ನೋಡಿಬಿಟ್ಟು ಕುಂಡಿ ಮುಚ್ಕೊಂಡು ಅವ್ರ ಹಿಂದೆನೇ ಹೋಗ್ತಾ ಇದ್ದೀವಿ. ಈಗ ಹಿಂದೆ ಉಳ್ಕೊಂಡ್ರೂ ಕಷ್ಟ, ಅವ್ರನ್ನ ಝಿಕ್ ಝಿಕ್ ಅಂತ ಓವರ್ಟೇಕ್ ಮಾಡಿದ್ರೂ ಕಷ್ಟ, ಏನೇ ಮಾಡಿದ್ರೂ ಕಷ್ಟ ಇವಾಗ. ಸೊ ಸ್ನೇಹಿತರೆ, ಗಾಡಿ ಓಡಿಸ್ಕೊಂಬಂದ್ವಿ. ಅವರು ಕೊಟ್ಟಿದ್ದ ಹುಟ್ಟೆ ಬೇರೆ, ನಾವು ಮಾಡಿರೋ ಹುಟ್ಟೆ ಬೇರೆ. ಬಟ್ ಆಫ್ ರೋಡ್ಗಾಗಲಿ ನೆಕ್ಸ್ಟ್ ಲೆವೆಲ್ ಗಾಡಿ ಗುರು ಇದು. ಸಾವಿರ ಜನ ಸಾವಿರ ನೆಗೆಟಿವ್ ಹೇಳ್ತಾರೆ, ತಲೆ ಕೆಡಿಸ್ಕೋಬೇಡಿ. ಸರ್ವಿಸ್ ಇಶ್ಯೂಸ್ ಇದ್ದೇ ಇರುತ್ತೆ. ಫಸ್ಟ್ ಬ್ಯಾಚ್ ಗಾಡಿ ಯಾವುದು ಏನು ಬುಲಕ್ಕಲ್ಲ, ಡ್ಯೂಕ್ ಆದರೂ ಅಷ್ಟೇ ಯಾವುದಾದ್ರೂ ಅಷ್ಟೇ ಇಶ್ಯೂಸ್ ಬಂದೇ ಬರುತ್ತೆ. ಸೊ ನೋಡ್ತಿರ್ಬೋದು, ನೆಕ್ಸ್ಟ್ ಲೆವೆಲ್ ಹಾಕ್ಕೊಂಡಿದ್ದೀನಿ ಮಾತ್ರ. ತುಂಬ ಎಂಜಾಯ್ ಮಾಡಿದೆ. ನನ್ನ ಗಾಡೀಲೂ ಎಂಜಾಯ್ ಮಾಡಿರಲಿಲ್ಲ, ಆ ಲೆವೆಲ್ಗೆ ಎಂಜಾಯ್ ಮಾಡಿದ್ದೀನಿ. ಬಟ್ ಗುರು, ಈ ಗಾಡಿ ತೊಗೊಂಡು ರ್ಯಾಲಿ ರಿಲೀಸ್ ಆದರೆ ಫಸ್ಟ್ ತೊಗೊತೀನಿ ಗಾಡಿ. All thanks to Arvind. Arvind ಅಣ್ಣಂಗೆ ತುಂಬ ಧನ್ಯವಾದ. ಸೊ ನಮ್ಮ ಸುಮಂತ್ ಓಡಿಸಿದಾರೆ. ಮ್ಯಾಮ್, ಹೇಗನ್ನಿಸ್ತು ಗಾಡಿ?
ಸೂಪರ್
ಹ್ಞೂ
ಸೂಪರ್ ಆಗಿತ್ತು ಗಾಡಿ.
ಅಲ್ಲ, ಮಸ್ತಾಗಿ ಮಜಾ ಮಾಡಿದೀವಲ್ಲ. ಬಟ್ ಏನು ಅಂದರೆ, ಏನೇ ಇದ್ರೂ ಸುಮ್ಮ ಸುಮ್ಮನೆ ಗಾಡಿ ಕೊಡಲ್ಲ. ನಾವು ನಮ್ಮ ಗಾಡಿ ಸರೆಂಡರ್ ಮಾಡಿ ಮಾಡಿ ತುಂಬ ಪ್ರೊಸೀಜರ್ಸ್ ಇದೆ. ಚಿಲಾನವ್ರು ಇವರು. Thank you so much. ಗಾಡಿ ಸೂಪರ್ ಆಗಿತ್ತು ಬ್ರೋ. ಬುಕ್ಕಿಂಗ್ ಬರುತ್ತೆ, ಮಾಡೇ ಮಾಡ್ತೀನಿ. ಸೊ ಬಂದಿದ್ವಿ. ಸೊ ಮುಗೀತೀಗ ಗಾಡಿ ಎಲ್ಲ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಕೊಟ್ಬಿಡೋದೆ. ಸೊ ಇವಾಗ ಬೆಳಗ್ಗೆ ಐದು ಗಂಟೆಗೆ ಬಿಟ್ಟಿದ್ದು. ಪ್ರಾಬಬ್ಲಿ ಈಗ ರೀಚ್ ಆಗೋದಕ್ಕೆ ನಮ್ಗೊಂದು ಒನ್ ಅವರ್ ಬೇಕು. ಮನೆಗೆ ಕೊಟ್ಬಿಟ್ಟು ಹೋಗೋಣ. ಬನ್ನಿ, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.